Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜ್ ಒತ್ತಾಯ ಮಾಡಿದ್ದಕ್ಕೆ ಕೊನೆಗೆ ವಿಧಿ ಇಲ್ಲದೆ ರವಿ ಹಾಗೆ ಸೂರ್ಯ ಮೂರು ಜನನೂ ಕುಡಿತಾರೆ. ಆದರೆ ಮನೆಗೆ ಬರಬೇಕಾದ್ರೆ ಮೂರು ಜನ ತೂರಾಡ್ಕೊಂಡು ಬರಬೇಕಾದ್ರೆ ಈ ಕಡೆ ರೋಹಿಣಿ ಅವ್ರ ಗಂಡನ ಸಂಭಾಳಿಸ್ತಾ ಇದ್ದರೆ ಸೂರ್ಯನ ಮೀನಾ ಸಂಭಾಳಿಸ್ತಾ ಇರ್ತಾಳೆ. ಆ ಟೈಮ್ನಲ್ಲಿ ರೋಹಿಣಿ ನಿಧಾನವಾಗಿ ಸೂರ್ಯನ ಜೇಬಿನಿಂದ ಫೋನನ್ನು ತೆಗೆದು ಅದನ್ನು ಮನೋಜ್ ಜೋಬಿಗೆ ಹಾಕ್ತಾಳೆ. ಹಾಗೆ ಯಾರಿಗೂ ಆ ವಿಚಾರ ಗೊತ್ತಾಗಲ್ಲ. ಎಲ್ಲರೂ ಮನೆಗೆ ಬಂದ ತಕ್ಷಣ ಈ ಕಡೆ ರಂಗನಾಥ್ ಅವರು ಅವ್ರನ್ನೆಲ್ಲ ನೋಡಿಬಿಟ್ಟು, ಏನಿದು ಕುಟ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿದಾಗ ಅದಕ್ಕೆ ಶಾಂತಿ ಹೇಳ್ತಾಳೆ, ಇವೆಲ್ಲ ಈ ಸೂರ್ಯನಿಂದನೇ ಆಗಿರೋದು, ಇವನು ಹಾಳಾಗಿ ಅಲ್ಲದೆ ನನ್ನ ಮಕ್ಕಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಈ ಕಡೆ ಮೀನಾ, ಅಯ್ಯೋ ನೀವ್ಯಾಕೆ ಅವನ್ನೆಲ್ಲ ಮಾತಾಡ್ತೀರ, ಇದೆಲ್ಲ ಆಗಿದ್ದು ಮನೋಜನಿಂದನೇ, ಇವನೇ ಟೇಬಲ್ ಮ್ಯಾನರ್ಸು ಹಾಗೆ ಹೀಗೆ ಅಂತ ಹೇಳಿ ಬಲವಂತವಾಗಿ ಇವರಿಬ್ಬರಿಗೆ ಕುಡಿಸಿರೋದು ಅಂತ ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ, ನೀವು ಮೂರು ಜನ ಕುಡ್ದಿದ್ದೀರ ತಾನೇ, ಮನೆ ಒಳಗಡೆ ನಿಮ್ಮನ್ನು ಸೇರಿಸಲ್ಲ, ಮನೆ ಒಳಗಡೆ ಏನಾದರೂ ಕಾಲಿಟ್ಟರೆ ಕಾಲು ಮುರಿದಾಕ್ತೀನಿ ಅಂತ ಹೇಳಿ ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.